ಅಂದ್ರೆ ಡಾರ್ಕ್ ವೆಬ್ ಅನ್ನುವಂಥದ್ದು ನಿಮ್ಮ ಒಳ ಪ್ರವೇಶವನ್ನ ನಿಷೇಧಿಸಿದಂಥದ್ದು, ಬಹಳಷ್ಟು ಹಣ ಕೊಟ್ಟು ಅದರ ಸದಸ್ಯರಾಗುವಂಥದ್ದು. ಯಾವುದೋ ಮಗುವನ್ನ ಇದು ಎರವರ ಮಗು ಅಂತ ಅಂತ ಅದು ಕೇಳ್ತದೆ. ಇದು ಯಾವ ಮಗು ನಿನಗೆ ಬೇಕು ಅಂತ ಹೇಳಿ ಅವನು ಕೇಳ್ತಾನೆ, ಎಲ್ಲೋ ಕೂತಿರ್ತಾನೆ ಅವನು, ಇಂಥ ಮಗು ಬೇಕು ಅಂತ ಹೇಳಿದ್ರೆ ಆ ಮಗುವನ್ನ ಡಾರ್ಕ್ ವೆಬ್ಬಲ್ಲಿ ಕರ್ಕೊಂಡು ಹೋಗಿ ಕುಂಡಿಸ್ತಾರೆ, ಅಲ್ಲಿ ಬಟ್ಟೆಗಳನ್ನ ಬಿಚ್ಚುತ್ತಾರೆ. ಆ ಮಗುಗೆ ಅವನು ಡೈರೆಕ್ಷನ್ ಕಮಾಂಡ್ ಕೊಡ್ತಾ ಇರ್ತಾನೆ. ಏನಂತ ಹೇಳಿದ್ರೆ, ಹಿಂಗೆ ಬಟ್ಟೆ ಬಿಚ್ಚಬೇಕು, ಈ ತರ ನಿಂತ್ಕೋಬೇಕು, ಈ ತರ ಕೂತ್ಕೋಬೇಕು, ಈ ತರ ನನಗೆ ಕೆಲವನ್ನ ತೋರಿಸ್ಬೇಕು ಅಂತ ಹೇಳಿ ಅದನ್ನ ಸರ್ಕಮ್ಟೆನ್ಸಸ್ ಎವಿಡೆನ್ಸ್ ಆಗಿ ಹೇಗ್ ಮಾಡ್ಕೊಳ್ಳೋದು, fact and fact in issue, ಇದು ಭಾರಿ ಮುಖ್ಯವಾದಂಥ ವಿಚಾರ. ಇತ್ತೀಚಿನ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಹೆಂಗೆ ಇದನ್ನ ಟರ್ನ್ ಮಾಡಬೇಕು ಅನ್ನುವಂಥದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಭಾರಿ ಆತಂಕವನ್ನ ತಂದೊಡ್ತಾ ಇದೆ. ಯಾಕೆಂದ್ರೆ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಒಂದು ರಾಜ್ಯವನ್ನ ದಾಟಬೇಕಾದ್ರೆ ಇವ್ರಿಗೆ ಪಾಸ್ಪೋರ್ಟ್ ಅಂತ ಕರೀತಾರೆ, ಹೌದಲ್ವಾ ಸರ್? ಆದ್ರೆ ದೇಶ ಬಿಟ್ಟು ಅವನು ಎಳ್ಕೊಂಬರ್ಬೇಕು, ಅವನು ಅಲ್ಲೋಗಿ ಹುಡುಕ್ಬೇಕು ಅಂದ್ರೆ ಇವ್ರ ಕೈಲಿ ಸತ್ರೂ ಸಾಧ್ಯ ಆಗದೆ ಇರುವಂತಹ ನಿಟ್ಟಿನಲ್ಲಿ ನಮ್ಮ ಬಜೆಟ್ ಇಲ್ಲ. ಬುದ್ಧಿವಂತರಿದ್ದಾರೆ, ಇಲ್ಲ ಅಂತಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಆದ್ರೆ ಅವ್ರಿಗೆ ಬಜೆಟ್ ಅನ್ನು ಎತ್ತಿಡುವ ಶಕ್ತಿಯೂ ಇಲ್ಲ, ನಮ್ಮ ಕೈಲಿ ಆಗದೆ ಇರುವ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಈ ಕ್ರೈಮನ್ನ ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇತ್ತೀಚಿನಲ್ಲಿ ಹೊಸ ಟ್ರೆಂಡ್ ಏನು ಅಂತ ಹೇಳಿದ್ರೆ, ಆ, ಈ ಮಕ್ಕಳಿಗೆ ಡಾರ್ಕ್ ವೆಬ್ಸ್ ಮೂಲಕವಾಗಿ ಡಾರ್ಕ್ ವೆಬ್ಸ್ ಮೂಲಕವಾಗಿ ತಮ್ಮಂತಾವೇ ಮಾರಿಕೊಳ್ಳುವ ಪ್ರಕ್ರಿಯೆ ಪ್ರಕ್ರಿಯೆ ಅಂತ ಹೇಳಿದ್ರೆ ಸ್ಕಿನ್ನು ಟಚ್ ಆಗಿರಲ್ಲ, ಮತ್ತೆ ಅವರೊಟ್ಟಿಗೆ ಲೈಂಗಿಕ ಆ, ಜೊತೆಗಾರಿಕೆಯು ನಡೆದಿರೋದಿಲ್ಲ, ಅಥವಾ ಲಿಂಗ ದುರುಪಯೋಗವೂ ಆಗಿರೋದಿಲ್ಲ. ಈ ವಿಚಾರದಲ್ಲಿ ನಮ್ಮ ವರದಿಗಳು ವಿಫಲವಾಗ್ತವೆ ಅಂತ. ಆದರೆ ಸೈಬರ್ ಕ್ರೈಮಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಒಂದು ಹಣಕಾಸಿನ ವ್ಯವಹಾರವನ್ನೇ ಕಂಡುಹಿಡಿಯಲಾಗದಿರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ನಮಗೆ, ಹೌದಲ್ವಾ ಸರ್? ವ- ಭಾರಿ ಕಷ್ಟವಾದಂಥ ಪರಿಸ್ಥಿತಿ ಆಗಿದ್ದಾಗ ನಾವು ಟ್ರೈನ್ಡ್ ಆಗ್ತಾ ಇರೋದು ಕಳ್ಳರನ್ನ ಹಿಡ್ಕೊಂಬರಕ್ಕೆ, ಮರ್ಡರ್ ಮಾಡಿದವನ್ನ ಹಿಡ್ಕೊಂಬರಕ್ಕೆ, ಮತ್ತೊಂದಕ್ಕೆ ಲೈಟ್ ಕಂಬದ ಪಕ್ಕ ಯಾರು ಅದೇನೋ ಮಾಡ್ತಿದ್ದಾರೆ ಹಿಡ್ಕೊಂಬರಕ್ಕೆ ಅಷ್ಟೇ. ಅದೇ ರೀತಿಯಾಗಿ ಟೀಚರ್ಸ್ಗಳಿಗೂ ಕೂಡ, ಯಾಕೆಂತಂದ್ರೆ ಹೊಸ ವಿಜ್ಞಾನವೇ ಅರ್ಥ ಆಗ್ತಾ ಇಲ್ಲ ನಮಗೆ. ಅಲ್ಲಿಯ ಬಹಳಷ್ಟು ಹಾಸ್ಟೆಲ್ಗಳಲ್ಲಿ ಪಾಪ ನಾವು ತುಂಬಾ ಒತ್ತಡ ಆಗ್ತೇವೆ ಅವರಿಗೆ, ಹಂಗ್ ನೋಡ್ಕೊಬೇಕು ಹಿಂಗ್ ನೋಡ್ಕೊಬೇಕು ಅಂತ. ಅವ್ರು ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇವರೇ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ. ಅವ್ರು ಇಲ್ಲಿಂದ ಓಡೋಗೋದು, ಸುಳ್ಳು ಕಟ್ಟೋದು, ಕತೆ ಕಟ್ಟೋದು, ಈ ಎಲ್ಲವನ್ನೂ ಹೇಳ್ತಿರ್ತಾರೆ, ತಲೆ ಮೇಲೆ ಹೊಡೆದಂಗೆ ಹೇಳ್ತಿರ್ತಾರೆ. ಏನಮ್ಮ ಮಗು ಹಿಂಗೆ ಹೇಳ್ತಾ ಇದೆಯಲ್ಲ ಅಂತ ಗೌರವಾನ್ವಿತ ನ್ಯಾಯಾಧೀಶರು ನಿಮ್ಮ ಪ್ರಶ್ನೆ ಕೇಳಿದ್ರೆ ನೀವು ಅಲ್ಲೇ ತರ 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 ಅಂತ ನಡುಗ್ತಾ ಇರ್ತೀರಿ. ಈ ನಿಮಗೆ ಯಾವುದೇ ರೀತಿಯಾದಂಥ ಸ್ಪಷ್ಟವಾದಂಥ ತಜ್ಞರನ್ನ ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳದೆ, ತಜ್ಞರಿಗೆ ತರಬೇತಿಗಳನ್ನು ಕೊಡದೆ, ಮಗುವಿನ ಭಾಷೆಯಲ್ಲಿನ ಸುಳ್ಳುಗಳು ಮತ್ತು ಹೊಸ ಪೋಣಿಸುವ ಕತೆಗಳು ಮೊಬೈಲ್ ಕಾರಣದಿಂದ ಹೇಳ್ತಾ ಇಲ್ಲ.
ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಮಕ್ಕಳು ಅನಕ್ಷರಸ್ಥರಾಗಿರುವ ತಂದೆ ತಾಯಿಯ ಮಕ್ಕಳುಗಳು ಟ್ರಾಫಿಕಿಂಗ್ ಯಾಕೆ ಒಳಗಾಗ್ತಿದ್ದಾರೆ, ಅಥವಾ ಶಿಕ್ಷಣದಲ್ಲಿರುವಂತಹ ಮಕ್ಕಳ ತಂದೆ ತಾಯಿದಿರೋ ಮಕ್ಕಳು ಕೂಡ ಯಾಕೆ ಟ್ರಾಫಿಕಿಂಗ್ ಒಳಗಾಗ್ತಿದ್ದಾರೆ? ಮತ್ತೆ ಮೊನ್ನೆ ಕೂಡ ಪೊಲೀಸ್ ಆಫೀಸರ್ ಒಬ್ರು, ಅವ್ರ ಮಗು ಕೂಡ ಇದೇ ಥರದಲ್ಲಿ ಸಿಗಾಕೊಂಡ್ಬಿಡ್ತು. ಆ ಮಗುನ ರೆಸ್ಕ್ಯೂ ಮಾಡ್ಕೊಂಡು ಬಂದ್ವಿ. ಆಗ ಆ ಮಗು ಹೇಳೋದು, ನಮ್ಮಪ್ಪ ನನಗೆ ಟೈಮ್ ಕೊಡಲ್ಲ, ಯಾವಾಗಲೂ ಕಳ್ಳರು ಹಿಡಿತಾನೆ, ಮತ್ತೆ ಈ ಮೊಬೈಲ್ ಕೊಟ್ಬಿಡ್ತಾರೆ, ಒಳ್ಳೊಳ್ಳೆ ಮೊಬೈಲೇ ಕೊಟ್ಬಿಡ್ತಾರೆ. ಮಗಳು ಯಾರು ಪಾಲಾಗಿದ್ದಾಳೆ ಅಂತೇಳಿ ಪಾಪ ಅವ್ರಿಗೇನು ಗೊತ್ತಿರುತ್ತೆ, ನಮ್ಮ ಶಿಕ್ಷಕರಿಗೇನು ಗೊತ್ತಿರುತ್ತೆ ಮಕ್ಕಳು ಯಾರು ಪಾಲಾಗ್ತಿದ್ದಾರೆ. ಎಲ್ಲ ಮಕ್ಕಳ ಹತ್ರ ಮೊಬೈಲ್ ಇದೆಯಾ? Eighty percent. ಹಾಗಾದ್ರೆ ಯಾರು ಪಾಲಾಗಿದ್ದಾರೆ ಮಕ್ಕಳು? ಗೂಬೆಗಳು ಪಾಲಾಗ್ಬಿಟ್ಟಿದೆ. ಏನಾರು ಬೇಕಾ? ನೀವು ಸರಿಯಾಗಿ ಹೇಳ್ಕೊಡ್ಲಿಲ್ವಾ? ಗೂಬೆಗೆ ಹೇಳಿದ್ರೆ ಗೂಬೆ ಎಲ್ಲವನ್ನ ಕೊಡು. ಭಾರಿ ಮಾನ ಮರ್ಯಾದೆಯಿಂದ ತೆಗೆದು ನಿಮಗೆ ಗೂಬೆ ಎಲ್ಲವನ್ನ ಹೇಳ್ತದೆ, ಏನ್ ಬೇಕು ಅದನ್ನು ಕೊಡ್ತದೆ. ಮತ್ತೆ ಅಡೋಲ್ಸೆನ್ಸ್ ಏಜಿನಲ್ಲಿ ಅಂತ ಹೇಳಿದ್ರೆ ಪ್ರಾಪ್ತರಾಗುವ ವಯಸ್ಸಿನಲ್ಲಿ ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ನೋಡುವಂಥದ್ದು ಯಾವುದನ್ನು ನೋಡಬಾರದು ಅದನ್ನೇ ನೋಡುವಂಥದ್ದು, ಹೌದಲ್ವಾ? ಹೊಸ ಆ್ಯಕ್ಟ್ ಬಂದಿದೆ. ಹೊಸ ಆ್ಯಕ್ಟಲ್ಲಿ ನಾವು ಏನು ಮಾಡ್ತೇವೆ, ಜೂಜನ್ನ ಕಲಿಸ್ತಾ ಇದ್ದೇವೆ. ಮಕ್ಕಳು ಕೂಡ ಆಡ್ತಿದ್ದಾರೆ, ಐದು ರೂಪಾಯಿ ಮೂರು ರೂಪಾಯಿ ಎಲ್ಲ ಕಟ್ಕೊಂಡು. ನಾವು ನಮ್ಮ ಪೊಲೀಸವರು ಹೋಗ್ಬಿಟ್ಟು ಅಲ್ಲೆಲ್ಲೋ ಇಸ್ಪೀಟ್ ಆಡ್ತಾ ಕೂತ್ಕೊಂಡು ಮೂವತ್ತು ರೂಪಾಯಿ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕಟ್ಕೊಂಡು ಆಡ್ತಿರೋನ ವಾದ್ಯ ಹೇಳ್ಕೊಂಬಿಡ್ತೀವಿ, ಏ ನಾ ಇಸ್ಪೀಟ್ ಆಡ್ತಿದ್ದೇನಂತ. ಇಡೀ ಸರ್ಕಾರವೇ ಜಿ ಎಸ್ ಟಿ ಮೂಲಕವಾಗಿ ಕೋಟ್ಯಾಂತರ ರೂಪಾಯಿಯನ್ನ ಆಡ್ತಿದ್ದಾರೆ. ಅದರಲ್ಲಿ ಮೂವತ್ತು ಕಂಪನಿ, ನಾನು ಹೇಳ್ತಾ ಇಲ್ಲ, ಇದು ನಮ್ಮ ಗೃಹ ಫೈನಾನ್ಸ್ ಮಿನಿಸ್ಟರ್ ಆದಂತ ನಿರ್ಮಲಾ ಸೀತಾರಾಮನ್ ಅವರು ಮೂವತ್ತು ಕಂಪನಿಗಳು ಲಕ್ಷ ಸಾವಿರಾರು ಕೋಟಿಗಳನ್ನ ಒತ್ಕೊಂಡು ಜಿ ಎಸ್ ಟಿನೂ ಕಟ್ಟದೆ ಓಡೋಗ್ಬಿಟ್ಟವೆ. ಯಾವ ಆನ್ಲೈನ್ ಗೇಮ್ ಆಡಿಸ್ ಜೂಜಾಡಿಸ್ತಿದ್ದವು. ಪಾಪ ಇವರು ಇಸ್ಪೀಟ್ ಆಡೋವನ್ನ ಹೇಳ್ಕೊಂಬರೋ ಲೆವೆಲಿಗೆ ಬಂದವ್ರೆ ಪಾಪ. ಅದರಲ್ಲಿ ನಾನೇನು ಅನ್ನಲ್ಲ, ಯಾಕೆಂದ್ರೆ ನಮ್ಮ ವ್ಯವಸ್ಥೆ ಒಂದು ಬಿಲ್ಲನ್ನು ಅರ್ಥಗೊಳಿಸುವ ಪ್ರಕ್ರಿಯೆಯಲ್ಲಿಲ್ಲ. ಅನ್ಯತಾ ಭಾವಿಸ್ಬೇಡಿ, ನನ್ನನ್ನು ಸೇರಿದಾಗೆ ಹೇಳ್ಕೊಳ್ಳುವಂಥ ಮಾನು ತುಂಬ ಮ್ಯಾನ್ ಪವರ್ ಇರುತ್ತೆ, ಆದರೆ ಅರ್ಥಗೊಳಿಸುವ ಪ್ರಕ್ರಿಯೆಯಲ್ಲಿ ಚಾಲನೆಗೊಳಿಸಲ್ಲ, ಹೊಸ ಹೊಸ ತರಬೇತಿಗಳನ್ನು ಪಡೆಯಲ್ಲ. ಈ ಎಲ್ಲ ಕಾರಣದಿಂದ ನಾವು ಬಹಳಷ್ಟು ಅನುಭವಿಸ್ತಾ ಇದ್ದೇವೆ. ಮಾನವ ಸಾಗಾಣಿಕೆ ಅನ್ನುವಂಥ ವಿಚಾರದಲ್ಲಿ ನಮ್ಮ ನಿನ್ನೆ ಮೊನ್ನೆ ಪಕ್ಕದಲ್ಲೇ ಇರ್ತಾರೆ, ಪಕ್ಕದಲ್ಲೇ ಕೂತಿರ್ತಾರೆ, ಪಕ್ಕದಲ್ಲೇ ಮಾತಾಡ್ತಾ ಇರ್ತಾರೆ. ಆದರೆ ಏನಂತ ಹೇಳಿದರೆ ನಮ್ಮ ಮನೆಗೆ ಬಾಡಿಗೆಗೆ ಬಂದಿದ್ದಾರೆ, ಅಕ್ಕ ನಿನ್ನ ಮಗಳು ಎಷ್ಟು ಚೆನ್ನಾಗಿದೆ ಅಥವಾ ನಿನ್ನ ಮಗ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳಿ ಒಂದು ವಿಶ್ವಾಸಕ್ಕೆ ತಗೊಳ್ಳೋದು, ಆಮೇಲೆ ಅವಳು ಎಲ್ಲೋ ಕರ್ಕೊಂಡು ಹೋಗೋದು, ಮತ್ತೆ ವಾಪಸ್ ಕರ್ಕೊಂಬರೋದು, ಎಲ್ಲೋ ಕರ್ಕೊಂಡು ಹೋಗಿರೋದು ಮತ್ತೆ ವಾಪಸ್ ಕರ್ಕೊಂಬರೋದು, ಆಮೇಲೆ ನಿಮಗೂ ಬರ್ಬೇಕಾದ್ರೆ ನಮ್ಮೂರಿನ ಕಡೆ ತಿಂಡಿ ಅಂತ ಕೊಡೋದು, ಮನೆ ಓನರ್ಗೆ ಅದಕ್ಕಿಂತ ಇನ್ನೇನು ಬೇಕು ಖುಷಿ, ಕರೆಕ್ಟ್ ಟೈಮ್ ಬಾಡಿಗೆ, ಜೊತೆಗೊಂದು ಅವ್ರ ಕಡೆದಂತೆ ಸ್ವೀಟು ಅಂತ ಮೆಲ್ಲಗೆ ಹಾಕಿದ್ರೆ ಬಾಯಿಗೆ ಅದು ತಿನ್ಕೊಂಡು ಸಮಾಧಾನವಾಗಿರುತ್ತೆ. ಆದರೆ ಎರಡು ಮೂರು ಸತಿ ಮಗುನ ಕರ್ಕೊಂಡೋಗಿ ಎಲ್ಲೋ ಕುಂಡಿಸ್ಕೊಂಡು ಮಾರ್ಕೆಟಿಗೆ ಡೀಲ್ ಮಾಡ್ತಾ ಇದೆ ಅನ್ನುವಂಥದ್ದು ನಿಮ್ಮ ಪ್ರಜ್ಞೆಗೆ ಬರಲ್ಲ.
ಅದರಿಂದಾಗಿ ಎಲ್ಲರನ್ನೂ ಅನುಮಾನಿಸಿ ಅಂತಲ್ಲ, ಜಾಗೃತಿಗೊಳಿಸುವಂತಹ ಕರ್ತವ್ಯವಿದೆ, ವಿಚಾರ ಇದೆ. ನಾನು ತಿಳಿದಿದ್ದೀನಿ ಅಂತ ಅಲ್ಲ, ತುಂಬ ತುಂಬ ನೋಡ್ಕೊಂಡು ಬರ್ತಾ ಇರುವಾಗ ನಮಗನ್ಸಿದೆ ಇದು ಮಾನವ ಸಾಗಾಣಿಕೆ ಅನ್ನುವಂಥದ್ದು ಒಂದು ವಿಷವರ್ತುಲ, ಆ ಕಾರಣದಿಂದ ಬರಲ್ಲ. ಅದೇ ರೀತಿಯಾಗಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇನ್ನೊಂದು ಘಟನೆ ನಡೀತು. ಅವ್ರಿಗೆ ಎಷ್ಟೇ ಹೇಳಿದೆ, ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಬೇಡ, ಆ ಮಗು ಕಾಣೆಯಾಗಿದೆ ಅಂತೇಳಿ ದೂರು ಕೊಟ್ಟಿದ್ರು ಪೊಲೀಸವರಿಗೆ. ಅವರು ಐಡೆಂಟಿಫೈ ಮಾಡೋಕ್ಕಾಗಿಲ್ಲ. ಆಮೇಲೆ ಏನೋ ನಮ್ಮ ಮಿನಿಸ್ಟ್ರು ಒಬ್ಬರಿದ್ದರು, ಭಾರಿ ಆತ್ಮೀಯರು, ಅವರು ಇಲ್ಲ ಹುಡುಕ್ಲೇಬೇಕು, ನೀವು ಭಾರಿ ಎಲ್ಲಂದ್ರಲ್ಲಿ ಓಡ್ಬಿಡ್ತೀರಿ, ಎಲ್ಲಂದ್ರಲ್ಲಿ ಹೋಯ್ತಾ ಇರ್ತೀರಿ, ಸಿಕ್ಕಿದ್ರೆ ನಾವು ಅಲ್ಲೆಲ್ಲೋ ಮಕ್ಕಳದು ಏನೋ ಕ್ಲೂ ಕೊಟ್ಟಿದ್ದಾರೆ ಅಂತ ಯಾವುದೋ ಒಂದು ನೋಟ್ಬುಕ್ಕಲ್ಲಿ ಒಂದೆಳೆ ಮೊಬೈಲ್ ನಂಬರ್ ಅದು ಹಿಡ್ಕೊಂಡು ಹೋದರೆ ಬಾಂಬೆಗೆ ಹೋಗಿ ತಲುಪ್ತಾ ಇತ್ತು. ಬೇಡ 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 ಅಂತ ಹೇಳಿದೆ. ಆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ನಮ್ಮ ಜೊತೆಲೇ ಬಂದ ಅವ್ನ ಸ್ನೇಹಿತರನ್ನ ಕರ್ಕೊಂಡು ಬಾಂಬೆಲಿ ಎಲ್ಲೋ ಸಿಕ್ಕಿದ್ಲು ಅವಳ ಮಗು, ಯಾವುದೋ ಬಿಕಿನಿ ಹಾಕ್ಕೊಂಡು ಯಾವುದೋ ಚಡ್ಡಿ ಹೊರ್ಕೊಂಡು ನಿಂತಿತ್ತು, ಗೋಡೆ ಹೊರ್ಕೊಂಡು. ನಮ್ಮನ್ನು ನೋಡಿದ್ರೆ ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್ ಹಾರೋದು, ನಮ್ಗೆ ವಯಸ್ಸು ಹಂಗೆ ಹಾರಕ್ಕೂ ಆಗಲಿಲ್ಲ. ಇನ್ನೊಬ್ಬ ಆ ಥರದ ಹುಡುಗ ನಮ್ಮಲ್ಲಿ ಹಾರ್ಕೊಂಡು ಹಾರ್ಕೊಂಡು ಹೋಗಿ ಹಿಡ್ದ. ಪಾಪ ಅವ್ರಿಗಿನ್ನ ಬಾ ಅಂತೇಳಿ ಬಟ್ಟೆ ಹಾಕೊಂಡು ಅಲ್ಲಿರೋರೆಲ್ಲ ಹೊಡಿಯಕ್ಕೆ ಬಂದ್ಬಿಟ್ರು. ಅವ್ರಿಗೆಲ್ಲ ಏನೋ ಹೇಳಿ ಆಮೇಲೆ ಏನೋ ಕರ್ಕೊಂಡು ಬಂದು ಬರೋಣ ಅಂತೇಳಿ ಅಲ್ಲಿಗೆ ಬಂದ್ವಿ. ಅವಳು ಅಳ್ತಾ ನಿಂತ್ಕೊಂಡು, ಅಪ್ಪನೂ ಅಳ್ತಾ ನಿಂತ್ಕೊಂಡು, ಬೇಡ ಅಂತ. ಆಮೇಲೆ ಹೆಂಗೋ ಮಾಡಿ ಉಪಾಯ ಮಾಡಿ ಕರ್ಕೊಂಡು ಬಂದ್ವಿ, ಮನೆಗೆ ತಲುಪಿಸಿದ್ವಿ. ಪಕ್ಕದಲ್ಲಿ ಬಂದಿದ್ನಲ್ಲ ಜೊತೆಲಿದ್ದು, ಊರಿಗೆಲ್ಲ ಸಾರ್ಬಿಟ್ಟ, ಇವನ್ ಮಗಳು ಅಲ್ಲಿದ್ಲಂತೆ ಅಲ್ಲಿದ್ಲ. ಯಾರನ್ನೂ ಬೇಡ ಅಂತ ಹೇಳೋದು ಇದಕ್ಕೆ ಎಷ್ಟೇ ವಿಶ್ವಾಸ ಇದ್ರು ಕುಟುಂಬದ ವಾತಾವರಣದೊಳಗಡೆ ಯಾರನ್ನೂ ಇನ್ವಾಲ್ವ್ ಮಾಡಬಾರ್ದು ಅಂತ. ಆದರೆ ಓಡು ಮತ್ತೆ ಬಾಂಬೆಗೆ ಹೋಗಿ ಸೇರ್ಕೊಂಡ್ಲು, ಮತ್ತೆ ಪತ್ತೆ ಆಗಲಿಲ್ಲ. ಹಾಗಾಗಿ ಕೆಲವು ವಿಷಯ ಲೈಂಗಿಕ ದೌರ್ಜನ್ಯ ವಿಷಯವೋ ಅಥವಾ ಮಾರುಕಟ್ಟೆ ಆದ ವಿಷಯವೋ, ಮತ್ತು ಯಾರು ಮಾರುಕಟ್ಟೆ ಆಗಿದ್ದಾರೆ ಅಂದರೆ ರಾಜಕೀಯ ರಾಜಕೀಯ ವೈಷಮ್ಯಗಳಿಂದ ಮಾರುಕಟ್ಟೆ ಆಗಿರುವಂಥದ್ದು ನಮ್ಮ ಕಂಡು ಬಂದಂಥ ಅಂಶಗಳಲ್ಲಿ ಭಾರಿ ಮುಖ್ಯವಾದದ್ದು.